ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh news in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಿಮಗೆ ಈ ಕೆಲಸ ಮಾಡದಿದ್ದರೆ, ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಈ ಕೆಲಸ ಮಾಡದಿದ್ದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಬರಲ್ಲ ಹಾಗೂ ಅನ್ನಭಾಗ್ಯ ಯೋಜನೆ ಹಣ ಕೂಡ ಬರಲ್ಲ. ಹಾಗಾದರೆ ಬನ್ನಿ, ಆ ಕೆಲಸ ಯಾವುದು ಅಂತ ಮತ್ತು ಅದನ್ನು ಎಲ್ಲಿ ಹೋಗಿ ಮಾಡುವುದು ಮತ್ತು ಆ ಕೆಲಸ ಮಾಡದಿದ್ದರೆ ನಿಮಗೆ ಏನೆಲ್ಲ ದಂಡ ಬೀಳುತ್ತದೆ ಅಂತ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಯಾರೂ ಕೂಡ ವಿಡಿಯೋನ ಮಿಸ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಈ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ಈ ಕೆಲಸ ಮಾಡದಿದ್ದರೆ ಅಂದರೆ ಯಾವ ಕೆಲಸ ಅಂತ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ ನೋಡಿ. ನೀವು ಕಳೆದ ಹತ್ತು ವರ್ಷಗಳಿಂದ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ಯಾವುದೇ ತಿದ್ದುಪಡಿ ನೇಮು, ಹಾಗೆ ನಿಮ್ಮ ಮೊಬೈಲ್ ನಂಬರು, ಹಾಗೆ ಯಾವುದೇ ಅಡ್ರೆಸ್ಸು, ಹಾಗೆ ನಿಮ್ಮ ಹೆಸರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೂ ನೀವು ಚೇಂಜ್ ಮಾಡಿಸಿಲ್ಲ ಅಂದರೆ, ಆಗ ಚೇಂಜ್ ಮಾಡಿಸಿದ್ರೆ ಕೂಡ ನೀವು ಕಳೆದ ಹತ್ತು ವರ್ಷಗಳಿಂದ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಒಂದು ಒಂದು ಯಾವುದೇ ಮೊಬೈಲ್ ನಂಬರ್ ಆಗಲಿ, ಹೆಸರಾಗಲಿ, ನಿಮ್ಮ ಸರ್ನೇಮ್ ಆಗಲಿ ಯಾವುದೇ ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ನಿಮ್ಮ ಆಧಾರ್ ಕಾರ್ಡನ್ನು ಇದೇ ಜೂನ್ ಹದಿನಾಲ್ಕರ ಒಳಗಾಗಿ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿ ಸ್ನೇಹಿತರೆ. ಹೌದು, ಏನು ಸರ್ಕಾರದಿಂದ ಏನು ಕರ್ನಾಟಕ ಸರ್ಕಾರದಿಂದ ಬಂದಂಥ ಮಾಹಿತಿ ಆಗಿದೆ. ಹೌದು, ಕಳೆದ ಹತ್ತು ವರ್ಷಗಳಿಂದ ಯಾರೆಲ್ಲ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿಲ್ಲ ನೋಡಿ, ಅವರು ಇದೇ ಜೂನ್ ಹದಿನಾಲ್ಕರ ಒಳಗಾಗಿ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿ ಅಂತ ರಾಜ್ಯ ಸರ್ಕಾರದಿಂದ ಒಂದು ಅಧಿಕೃತ ಆದೇಶನ ಬಿಟ್ಟಿದ್ದಾರೆ ಸ್ನೇಹಿತರೆ. ಯಾರೆಲ್ಲ ಕಳೆದ ಹತ್ತು ವರ್ಷಗಳಿಂದ ನಿಮ್ಮ ಆಧಾರ್ ಕಾರ್ಡಲ್ಲಿ ನಿಮ್ಮ ಹೆಸರಾಗಲಿ, ಮೊಬೈಲ್ ನಂಬರ್ ಆಗಲಿ, ಅಥವಾ ನಿಮ್ಮ ನೇಮ್ ಆಗಲಿ, ನಿಮ್ಮ ಸರ್ನೇಮ್ ಆಗಲಿ ಯಾವುದೇ ರೀತಿಯ ಚೇಂಜಸನ್ನು ಮಾಡಿಸಿಲ್ಲ ಅಂದರೆ, ಅಪ್ಡೇಟನ್ನು ಮಾಡಿಸಿಲ್ಲ ಅಂದರೆ ನೀವು ಖಂಡಿತವಾಗಿ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿ. ಇಲ್ಲ ಅಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ ಹಾಗೂ ಅನ್ನಭಾಗ್ಯ ಯೋಜನೆ ಹಣ ಬರಲ್ಲ ಮತ್ತು ನೀವು ಸರ್ಕಾರದಿಂದ ಪಡೆಯುತ್ತಿದ್ದ ಯಾವುದೇ ಪಿಂಚಣಿ ಕೂಡ ಹಣ ಬರಲ್ಲ ಅಂತ ಏನು ರಾಜ್ಯ ಸರ್ಕಾರದಿಂದ ಒಂದು ಮಾಹಿತಿ ಬರುತ್ತಿದೆ ಸ್ನೇಹಿತರೆ. ಅಕಸ್ಮಾತಾಗಿ ನೀವು ಜೂನ್ ಹದಿನಾಲ್ಕರ ಒಳಗಾಗಿ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ನೀವು ಜೂನ್ ಹದಿನೈದನೇ ತಾರೀಕಿನಿಂದ ಅಪ್ಡೇಟ್ ಮಾಡ್ಸೋಕ್ಕೆ ಹೋದರೆ, ಕಂಪ್ಯೂಟರ್ ಸೆಂಟ್ರಲ್ಲಿ ಹೋದರೆ ನಿಮಗೆ ಒಂದು ಸಾವಿರ ದಂಡ ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಒಂದು ಸಾವಿರ ಕಟ್ಟಿದ ಮೇಲೆ ನಿಮ್ಮ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸಿ ಕೊಡ್ತಾರೆ ಸ್ನೇಹಿತರೆ. ಆ ಹಣವನ್ನು ಅವ್ರೇನು ಇಟ್ಕೊಳ್ಳಲ್ಲ, ಕಂಪ್ಯೂಟರ್ ಸೆಂಟರ್ದವರು ಅವರು ಗೌರ್ಮೆಂಟ್ಗೆ ಸಬ್ಮಿಟ್ ಮಾಡ್ತಾರೆ. ಆದರೂ ಕೂಡ ನಿಮ್ಮದೇ ಒಂದು ಸಾವಿರ ರೂಪಾಯಿ ವೇಸ್ಟ್ ಆಗುತ್ತಲ್ಲ. ಆದ ಕಾರಣ ಇನ್ನೂ ಕೂಡ ಯಾರು ನಿಮ್ಮ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸಿಲ್ಲ ನೋಡಿ, ಕೂಡಲೇ ನಿಮ್ಮ ಹತ್ತಿರದ ಹೋಗಿ ಏನು ಕಂಪ್ಯೂಟರ್ ಸೆಂಟರ್ ಇರುತ್ತಲ್ಲ, ಆಧಾರ್ ಸೆಂಟ್ರು, ಅಲ್ಲಿ ಹೋಗಿ ನನ್ನ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸಿ ಕೊಡಿ ಅಂತ ಕೇಳಿ ಕೇಳಿ ಅವರು ಅಪ್ಡೇಟ್ ಮಾಡಿ ಕೊಡುತ್ತಾರೆ. ಓನ್ಲಿ ಒಂದುನೂರು ರೂಪಾಯಿ ಕೊಡಿ. ಅವ್ರು ನಿಮ್ಮ ಚ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿಲ್ಲ ಅಂದರೆ, ನೀವು ಹತ್ತು ವರ್ಷಗಳಿಂದ ಆಧಾರ್ ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ಅವರು ನಿಮಗೆ ಅಪ್ಡೇಟ್ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಸೊ ಈಗ ಅವ್ರು ನಿಮ್ಮ ಡೌಟ್ ಅರ್ಥ ಆದಲ್ಲ ಸ್ನೇಹಿತರೆ. ಯಾರೆಲ್ಲ ನೀವು ನಿಮ್ಮ ಆಧಾರ್ ಕಾರ್ಡ್ನ ಕಳೆದ ಹತ್ತು ವರ್ಷದಿಂದ ಅಪ್ಡೇಟ್ ಮಾಡಿಸಿಲ್ಲ ನೋಡಿ, ಅವರು ಕೂಡಲೇ ಹೋಗಿ ಅಪ್ಡೇಟ್ ಮಾಡಿ ಸ್ನೇಹಿತರೆ. ಇಲ್ಲಾಂದರೆ ನಿಮಗೆ ಗೌರ್ಮೆಂಟಿಂದ ಬರುವ ಸೌಲಭ್ಯಗಳನ್ನು ನೀವು ಉಪಯೋಗಿಸುವುದಿಲ್ಲ ಸ್ನೇಹಿತರೆ. ಹಾಗೂ ಅನ್ನ ಭಾಗ್ಯ ಯೋಜನೆ ಕೂಡ ಹಣ ಬರಲ್ಲ, ಹಾಗೂ ಗೃಹಲಕ್ಷ್ಮಿ ಯೋಜನೆ ಕೂಡ ಹಣ ಬರಲ್ಲ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.